ಅಮಿತ್ ಶಾಗೆ, ಅಮಿತ್ ಶಾಗೆ, ಸರ್ಕಾರಕ್ಕೆ, ಸರ್ಕಾರಕ್ಕೆ.
ಅಮಿತ್ ಶಾ
ಸರ್ಕಾರಕ್ಕೆ.
पाचशे लोकांनी अठ्ठावीस हजार जणांना मारले. आता तर आम्ही चौदा फुटे.
ತಮ್ಮ ಭಾವನೆ ವ್ಯಕ್ತ ಮಾಡಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಇವತ್ತು ಭಾರತ ದೇಶದ ಇತಿಹಾಸದಲ್ಲಿ ಬರೆದಿಡುವಂತ ಈ ಒಂದು ಹೋರಾಟ ಕರ್ನಾಟಕದ ಇತಿಹಾಸದಲ್ಲಿ, ಭಾರತದ ಇತಿಹಾಸದಲ್ಲಿ ಇಂಥ ಬಂದ್ ಕರೆ ಎಲ್ಲಿಯೂ ಆಗಿಲ್ಲ, ಆಗೋದಿಲ್ಲ. ಅಂತ ಬಂದ್ ಕರೆ ಇವತ್ತು ಕಲಬುರಗಿ ಜನತೆ, ಕಲಬುರಗಿ ನಾಗರಿಕರು, ಕಲಬುರಗಿ ಎಲ್ಲ ಸಮಾಜದ ವರ್ಗದವರು ಮಾಡಿದ್ದಾರೆ ಎಂದು ನಾವು ಇವತ್ತೇ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದಂತ ಅಮಿತ್ ಶಾಗೆ ಹೇಳ್ತಾ ಇದ್ದೇವೆ. ಬಂಧುಗಳೇ, ಏನು ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಮಾತಾಡಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಏನು ಅಂಬೇಡ್ಕರ್ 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 ಅಂತ ಮಾತಾಡ್ತೀರಿ, ಇದೊಂದು ಫ್ಯಾಷನ್ ಆಗ್ಯದ. ಇಷ್ಟು ಸಲ ನೀವೇನಾದರೂ ಭಗವಂತನ ಹೆಸರು ತಗೊಂಡಿದ್ದೀರಿ ಅಂದ್ರ ನಿಮ್ಗೆ ಸ್ವರ್ಗ ಸಿಗ್ತಿತ್ತು ಅಂತ ಹೇಳ್ತಾರ ಅಂಬೇಡ್ಕರ್ಗೆ. ಹೌದು, ಯಾರು? ಅಮಿತ್ ಶಾ. ಅರೆ ಅಮಿತ್ ಶಾ, ನೀ ಎಷ್ಟು ಸಲ ಭಗವಂತನ ಹೆಸರು ತಗೊಂಡಿಲ್ಲ, ನೀ ಎಷ್ಟು ಸಲ ಭಗವಂತನ ಜಯಕಾರ ಹಾಕಿಲ್ಲ, ಆದ್ರೂ ನಿನಗೆ ನೋಡಿದಾಗ ನಮ್ಗೆ ಅನಿಸ್ತದ ನಿನಗೆ ಸ್ವರ್ಗ ಸಿಗಲ್ಲ, ನರಕ ಅನ್ನೋದು ಏನಾದ್ರೂ ಇತ್ತು ಅಂದ್ರ ಅದು ಅಮಿತ್ ಶಾ ನಿನಗೆ ಸಿಗ್ತದ. ಇವತ್ತೇನ ನರಕ ನಿನಗೆ ಸಿಗ್ತದ, ನಿನಗೆ ನೋಡಿದಾಗ ನಮ್ಗೆ ಅನಿಸ್ತದ. ಹ್ಯಾಂಗ ಒಂದ್ ಗಿಡಕ್ಕೆ ಕೀಡಿ ಹತ್ತಂದ್ರ ಆ ಕೀಡಿ ಹತ್ತಿ ಗಿಡ ಹೆಂಗ್ ಕಾಣಿಸ್ತದ? ಇವತ್ತು ಅಮಿತ್ ಶಾ ನೋಡ್ರಿ, ನೀವು ಬಹಳ ವಿಚಾರ ಮಾಡಿ ನೋಡ್ರಿ, ಒಣಗಿ ಹೋಗಿದ್ ಗಿಡ ಕಾಣೋದಕ್ಕೆ ಕಾಣಿಸ್ತಾನೆ. ಯಾಕಂದ್ರ ಅಂತ ಕೆಟ್ಟ ಮನಸ್ಸು ಅವನ ಬಲ್ಲಿ ಅದ, ಅಂತ ಕೆಟ್ಟ ವಿಚಾರ ಅವನ ಬಲ್ಲಿ ಅದ. ಇವತ್ತು ಈ ದೇಶದ ಸಂವಿಧಾನದ ಬಗ್ಗೆ, ಇವತ್ತು ಈ ದೇಶದ ಕಾನೂನಿನ ಬಗ್ಗೆ, ಇವತ್ತು ಈ ದೇಶದ ಜನತೆಯ ಬಗ್ಗೆ ಅವನಲ್ಲಿ ಕೆಟ್ಟ ಮನಸ್ಸಿದೆ. ಬಂಧುಗಳೇ, ಇದು ಅವರು ಬೇಕಂತ ಹೇಳಲ್ಲ. ಇವತ್ತು ಉದ್ದೇಶ ಅವ್ರದ್ದೇನಪ್ಪ ಅಂದ್ರ, ಇವತ್ತು ಮೋದಿ ಅವ್ರದ್ದಾಗಿರ್ಬೋದು, ಅಮಿತ್ ಶಾ ಅವ್ರದ್ದಾಗಿರ್ಬೋದು, ಬಿಜೆಪಿ ಅವ್ರದ್ದಾಗಿರ್ಬೋದು, ಆರ್ ಎಸ್ ಆಗಿರ್ಬೋದು, ಅವರೆಲ್ಲರ ವಿಚಾರ ಏನದಪ್ಪ ಅಂದ್ರ ಈ ಸಂವಿಧಾನವನ್ನ ಹೊಡೆದೋಡಿಸ್ಬೇಕು, ದೇಶದಿಂದ ಸಂವಿಧಾನ ತೆಗಿಬೇಕು ಅಂದು ಈ ದೇಶದ ಜನರನ್ನ ಗುಲಾಮಗಿರಿಗೆ ತರಬೇಕು, ಈ ದೇಶದ ಜನರನ್ನ ಗುಲಾಮಗಿರಿಗೆ ಹಚ್ಚಬೇಕು, ಈ ದೇಶ ಲೂಟಿ ಮಾಡಬೇಕು, ಕೆಲವರು ಅವರಂತವರೇ ಮಾತ್ರ ಇಲ್ಲಿ ಅಧಿಕಾರಶಾಹಿಯಾಗಿರ್ಬೇಕಂತ ಅವ್ರ ವಿಚಾರ ಇದೆ. ಅದಕ್ಕೆ ಅವ್ರ ಮನಸ್ಸಿಂದ ಹೊರಗೆ ಹಾಕ್ಯಾರ. ಅದೇ ಅಮಿತ್ ಶಾ, ನಿಮಗೆ ಹೇಳ್ತೇವೆ ನಾವು, ಏನು ನೀವು ಈ ದೇಶದ ಮಹಿಳೆಯರಿಗೆ ಗೌರವ ಕೊಟ್ಟಿಲ್ಲ, ಈ ದೇಶದ ಮಹಿಳೆಯರಿಗೆ ಬೆಂಕಿಗೆ ಹಚ್ಚಿದ್ದೀರಿ ನೀವು. ಏನು ನಿಮ್ಮ ಶತ ಶತಮಾನಗಳಿಂದ ಈ ದೇಶದ ಮಹಿಳೆಗೆ ಇವತ್ತು ಆ ಪತಿ ಸತ್ತ ಅಂದ್ರೆ, ಗಂಡ ಸತ್ತ ಅಂದ್ರೆ ಹೆಂಡತಿಗೆ ಬೆಂಕಿ ಹಾಕದಂತ ಮನಸ್ಮೃತಿ ನಿಮ್ಮದು. ಅಂತ ಒಂದು ನಿಮ್ಮ ಮನಸ್ಮೃತಿ, ಅಂತ ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಇವತ್ತೇನಾದ್ರೂ ನ್ಯಾಯ ಕೊಟ್ಟಾರಂದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಾರ. ಇವತ್ತೇನು ಮೋದಿ ಇರ್ಬೋದು, ಅಮಿತ್ ಶಾ ಇರ್ಬೋದು, ನಿಮ್ಮ ಮನೆ ಹೆಣ್ಮಕ್ಳಿಗೆ ನೀವು ಹೊರಗೆ ಬರ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಅವ್ರಿಗೆ ಶಿಕ್ಷಣ ಕೊಡ್ತಿರ್ಲಿಲ್ಲ, ಅವರಿಗೆ ಹೊರಗೆ ಪ್ರಜಾ ಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರಿಗೆ ಹೊರಗೆ ಬರಕ್ಕೆ ಬಿಡ್ತಿರ್ಲಿಲ್ಲ. ಇಂಥ ಒಂದು ವ್ಯವಸ್ಥೆಯನ್ನ ಹೋಗಲಾಡಿಸಿ ಇವತ್ತು ನಿಮ್ಮ ಮನೆ ಹೆಣ್ಮಗಳು ಇವತ್ತು ಮಿನಿಸ್ಟರ್ ಆಗ್ಯಾರಪ್ಪ ಅಂದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಾರ. ಇವತ್ತು ಈ ದೇಶದ ಬರೇ ದಲಿತರ ಹೆಣ್ಮಕ್ಳಿಗೆಲ್ಲ, ಬರೇ ಒ ಬಿ ಸಿ ಜನಾಂಗದ ಹೆಣ್ಮಕ್ಳಿಗೆಲ್ಲ, ನಿಮ್ಮಂತ ಎಲ್ಲ ಏನು ಮೊದಲ ರಾಜ್ಯ ಆಳ್ತಾ ಇದ್ರೆ ನಿಮ್ಮನೆ ಹೆಣ್ಮಕ್ಳಿಗೆ ಸಹಿತ ಇವತ್ತು ಸಂವಿಧಾನದ ಅಡಿಯಲ್ಲಿ ಸ್ವತಂತ್ರ ಕೊಟ್ಟಂತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತವ್ರ ಬಗ್ಗೆ ನೀವು ಕೇವಲವಾಗಿ ಮಾತನಾಡಬೇಕಾದ್ರೆ ನಿಮಗೆ ನಾಚಿಕೆ ಬರಬೇಕು. ಏನು ನಾಚಿಕೆ ಇಲ್ಲದ ನಾಲಾಯಕ್ ಅಮಿತ್ ಶಾ, ನಿಮ್ಮಂತವ್ರಿಗೆ ನಾಚಿಕೆ ಬರಬೇಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡಬೇಕಾದ್ರೆ. ಇವತ್ತು ಏನು ಮಾತನಾಡಿದರೆ ಅದನ್ನ ನಾವು ಕಲಬುರಗಿಯಿಂದ ಸಂದೇಶ ಕೊಡ್ತಾ ಇದ್ದೇವೆ. ಇವತ್ತು ನೀವು ರಾಜೀನಾಮೆ ಕೊಡಲೇಬೇಕು. ಇವತ್ತು ಈ ಒಂದು ಹೇಳಿಕೆಯನ್ನ ನೀವು ಏನು ಕೊಟ್ಟಿದ್ದೀರಿ, ನಿಮಗೆ ನಾವು ವಾರ್ನಿಂಗ್ ಮಾಡ್ತಾ ಇದ್ದೀವಿ. ಇವತ್ತು ಈ ಹೇಳಿಕೆ ನೀವು ಹಿಂಪಡೆಯಬೇಕು, ಅಧಿವೇಶನದಿಂದ ಆ ಹೇಳಿಕೆಯನ್ನ ತೆಗಿಬೇಕು. ಇವತ್ತು ಏನು ನಿಮ್ಮ ಹೇಳಿಕೆಯನ್ನ ನಾವು ಉಗ್ರವಾಗಿ ಖಂಡಿಸ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಭಿಮಾನ ನಾವು ಈ ದೇಶ ಸಹಿಸಲ್ಲ. ಈ ದೇಶದಲ್ಲಿರುವಂತ ನಾವು ಇವತ್ತು ಎಲ್ಲರಿದ್ದೀವಿ ಇಲ್ಲಿ. ಇವತ್ತು ಒ ಬಿ ಸಿ, ಹಿಂದುಳಿದ, ಅಲ್ಪಸಂಖ್ಯಾತರು, ದಲಿತರು, ಎಲ್ಲ ಜಾತಿ, ಎಲ್ಲ ಧರ್ಮ, ಇವತ್ತು ವೀರಶೈವ ಸಮಾಜದ ಸಮಾಜದ ನಾಯಕರುಗಳು ನಾವು ಈ ಸಾರಿ ಭಾಗವಹಿಸಿದ್ದೇವೆ. ಇವತ್ತು ನಾವೆಲ್ಲರೂ ಸೇರಿದ್ದೇವೆ. ನೀವು ಕೊಟ್ಟಂತ ಹೇಳಿಕೆಯನ್ನ ಖಂಡಿಸ್ತಾ ಇದ್ದೇವೆ. ಒಂದು ವೇಳೆ ನಿಮ್ಮಲ್ಲಿ ಏನಾದರೂ ಮನುಷ್ಯತ್ವ ಇತ್ತು ಅಂದ್ರೆ, ಒಂದು ವೇಳೆ ನಿಮ್ಮಲ್ಲಿ ಏನಾದರೂ ಮಾನವೀಯತೆ ಇತ್ತು ಅಂದ್ರೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀವು ಕ್ಷಮೆ ಕೇಳಬೇಕು. ಇವತ್ತು ನಿಮಗೆ ಸಂವಿಧಾನದ ಅಡಿಯಲ್ಲಿ ಹೋಮ್ ಮಿನಿಸ್ಟರ್ ಆಗಲಿಕ್ಕೆ, ಪ್ರಧಾನಮಂತ್ರಿ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಂಬೇಡ್ಕರ್ ಅವರಿಗೆ ನೀವು ಕ್ಷಮೆಯನ್ನ ಕೇಳಬೇಕು. ಅದು ಹ್ಯಾಂಗ್ ಕೇಳಬೇಕಪ್ಪ ಅಂದ್ರ, ಈ ದೇಶದ ಎರಡನೇ ಅಂಬೇಡ್ಕರ್ ಅಂತ ನಾವು ತಿಳ್ಕೊಂಡಿದ್ದೇವೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಏನೋ ಈ ದೇಶದ ಎರಡನೇ ಅಂಬೇಡ್ಕರ್ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಾಲಿಗೆ ಬಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ಷಮೆ ಕೇಳಬೇಕಂತ ಅಮಿತ್ ಶಾ ವಾರ್ನಿಂಗ್ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಇವತ್ತು ಏನು ಭಾರತ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಕೊಟ್ಟಿರುವಂತ ಹೇಳಿಕೆಯನ್ನ ಖಂಡಿಸಿ ಇವತ್ತು ಕರ್ನಾಟಕದಿಂದ, ಕರ್ನಾಟಕದ ಹೆಬ್ಬಾಗಿಲಾಗಿರುವಂಥ ಕಲಬುರಗಿಯಿಂದ ಒಂದು ಬೃಹತ್ ಪ್ರಮಾಣದ ಮತ್ತು ಯಶಸ್ವಿಯಾದಂಥ ಇತಿಹಾಸ ಪುಟದಲ್ಲಿ ಸೇರುವಂಥ ಬಂದ್ ಕರೆಯನ್ನ, ಬಂದನ್ನ ನಾವು ಮಾಡಿ ಇವತ್ತು ಅಮಿತ್ ಶಾ ಅವರಿಗೆ, ಮೋದಿ ಅವರಿಗೆ ಇಲ್ಲಿಂದ ಸಂದೇಶ ಕೊಡ್ತಾ ಇದ್ದೇವೆ. ಏನು ನಿಮ್ಮ ಆ, ಏನು ಗೃಹ ಮಂತ್ರಿ ಇವತ್ತು ಹಗುರವಾಗಿ ಮಾತನಾಡಿದ್ದಾರೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ, ಅದನ್ನು ನಾವು ಖಂಡಿಸಿದ್ದೇವೆ. ಇವತ್ತು ಏನಾದರೂ ನಿಮ್ಮಲ್ಲಿ ಈ ಒಂದು ಸಂವಿಧಾನದ ಬಗ್ಗೆ, ಈ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೃತಜ್ಞತೆ ಸಲ್ಲಿಸುವ ಮನೋಭಾವ ನಿಮ್ಮಲ್ಲಿತ್ತು ಅಂದ್ರೆ ನೀವು ಈ ಕೂಡಲೇ ರಾಜೀನಾಮೆ ಕೊಡಬೇಕಂತ ನಾವು ಈ ಒಂದು ಹೋರಾಟದಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಒಂದು ವೇಳೆ ನೀವು ರಾಜೀನಾಮೆ ಕೊಡದೆ ಹೋದರೆ ಇವತ್ತು ಈ ದೇಶದ ರಾಷ್ಟ್ರಪತಿಗಳಿಗೆ ನಾವು ಮನವಿ ಕೊಟ್ಟಿದ್ದೇವೆ. ರಾಷ್ಟ್ರಪತಿಗಳೇ, ಇಂಥ ಒಬ್ಬ ಹಗುರು ಮನಸ್ಸಿನ, ಒಬ್ಬ ಕೆಟ್ಟ ಬುದ್ಧಿಯ ಗೃಹ ಮಂತ್ರಿ ದೇಶದಲ್ಲಿ ಮುಂದುವರೆದ್ರೆ ಇಲ್ಲಿ ನ್ಯಾಯ ಸಿಗಲ್ಲ, ಇಲ್ಲಿ ಅನ್ಯಾಯವಾಗ್ತದೆ. ಇವತ್ತು ಈ ದೇಶದಲ್ಲಿ ಒಳ್ಳೆಯ ನ್ಯಾಯ ಸುವ್ಯವಸ್ಥೆ ಸಂವಿಧಾನ ರೀತಿಯಲ್ಲಿ ನಡಿಬೇಕು ಅಂದ್ರೆ ಅಮಿತ್ ಶಾ ಅವ್ರನ್ನ ವಜಾ ಮಾಡ್ಬೇಕಂತ ನಾವು ಆಗ್ರಹ ಮಾಡ್ತೇವೆ.